ವಿಧಾನಸೌಧದಲ್ಲಿ ಹಾಕಿದ್ರೆ ಈಗ ಅದನ್ನು ಬದಲಾವಣೆ ಮಾಡಬೇಕು ಸಿದ್ದರಾಮಯ್ಯ. ಈಗ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು. ಹಂಗೆ ಬದಲಾವಣೆ ಮಾಡ್ಕೋಬೇಕು. ಬನ್ನಿ ಸರ್. ಹಾಂ, ಹನುಮಂತಯ್ಯನವರು ಏನು ರೀ ಆ ವಿಧಾನಸೌಧ ವಿಶ್ವಪ್ರಸಿದ್ಧ ವಿಧಾನಸೌಧ ಕಟ್ಟಿ ಮುಂಬಾಗ್ಲಲ್ಲೇ ಬರ್ಸೋರೆ. ಅದನ್ನ ಯಾರು ಓದ್ಬಿಟ್ಟಾರೋ ಏನೋ ಅಂತೇಳಿ ಆ ಮುಂದ್ಗಡೆ ಬಾಗಿಲನ್ನೇ ತೆಗಿಯೋಕ್ಕಿಲ್ಲ, ಎಲ್ಲ ಹಿಂಗೆ ಆ ಕಡೆ ಬಾಗಿಲಿಂದ ಬರೋದು ಈಗೆಲ್ಲ. ಹಾಂ ಹಾಂ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹಾಕಿದಾನ್ರಿ. ಈಗ ಏನು ಹಾಕಿದೆ ಅಂದರೆ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು. ಅದು ಏ ದೇವ ದೇವ ದೇವ. ಹ್ಞೂ ಹ್ಞೂ ಹಂಗೆ ಹ್ಞೂ ಆಯಿತು. ಇವಾಗ ಆಮೇಲೆ ನೀತಿ ಆಯೋಗನೂ ಆಯಿತು. ಆಮೇಲೆ ಈ ಹೆಸರಿಂದೊಂದು ಯಾಕೋ ಬರೀ ಹುಚ್ಚಾಟ ನಡೀತಾ ಇದೆ. ರಾಮನಗರ ಅಂತಿದ್ರೆ ಏನಾಯ್ತಪ್ಪ ನಿಮಗೆ? ರಾಮನಗರ ಅಂತಿದ್ರೆ ಏನಾಯ್ತಿತ್ತು ನಿಮಗೆ? ಹೆಸರು ಬದಲಾವಣೆ ಆದ ತಕ್ಷಣ ಇನ್ನೆಲ್ಲಕ್ಕೂ ಕೂಡಿ ನೈಋತ್ಯ ಬೆಂಗಳೂರು, ದಕ್ಷಿಣ ಬೆಂಗಳೂರು, ಉತ್ತರ ಬೆಂಗಳೂರು ಯಾರು ಕೊಟ್ಬಿಡಿ. ಮತ್ತು ಬೆಂಗಳೂರಿನ ಹೆಸರು ಎಲ್ಲದಕ್ಕೂ ಇರಲಿ ಅಂತ ಕಡೆ. No, this not fair on the part of the government. ಅದಲ್ಲ ಇದು. ಏನು ಒಬ್ಬೊಬ್ಬರು ನಂತರ ಹುಚ್ಚಾಟಗಳು. ಅಯ್ಯೋ ರಾಮ ರಾಮ ರಾಮ. ಹಾಗಾಗಿ ನಾನು ಸಿದ್ದರಾಮಯ್ಯನವರಿಗೆ ಪದೇ ಪದೇ ಒತ್ತಾಯ ಮಾಡ್ತೀನಿ, ಸರ್ಕಾರದ ಹಣನ ಈ ಥರ ಎಲ್ಲ ಖರ್ಚು ಮಾಡಬೇಡಿ ನೀವು. ಈಗ ಗ್ಯಾರಂಟಿ ಕೊಡ್ತಾ ಇದ್ರೆ ಯಾರಿಗೆ ಬೇಕು ಕತ್ತೀರ? ಮಾನದಂಡವೇ ಇಲ್ಲದೆ ಗ್ಯಾರಂಟಿ ಎಲ್ಲರಿಗೂ. ನಾನು ಈ ಗ್ಯಾರಂಟಿ ಇದ್ರದ್ದೇನು ಅಂದ್ಕೊಂಡೆ ನಾನು, ಗ್ಯಾರಂಟಿ ಅದೆಲ್ಲ ಇದು ಇದು ಗ್ಯಾರಂಟಿ ಪ್ರೋಗ್ರಾಮ್ದೇನೋ ಅಂದ್ಕೊಂಡೆ ನಾನಿಲ್ಲ ಅಲ್ವಾ? ಹಾಂ, ಸರಿ ಕಣಪ್ಪ.
ಅದಕ್ಕಿಂತಲೂ ಸಂಬಂಧ ಇಲ್ಲ.
ಹ್ಞೂ ಆಮೇಲೆ ಇನ್ನೇನಾದ್ರು ಇದ್ದದ ಸರ್?
ಸರ್, ಈಗ ಶಾಸಕರುಗಳಿಗೆ ಯಾವುದೇ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ಪರಿಷತ್ ಸದಸ್ಯರ ಕತೆ ಏನು?
ಆ
ಶಾಸಕರುಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ಸಾಕಷ್ಟು ಶಾಸಕರು ಧ್ವನಿ ಎತ್ತುತ್ತಾ ಇದ್ರು.
ಹಾಂ
ಪರಿಷತ್ ಸದಸ್ಯರ ಕತೆ ಏನು ಅಂತ, ಅವ್ರಿಗೆ ಅನುದಾನಗಳು ಹೆಂಗಾಗ್ತಾ ಇದೆ ಅಂತ.
ಇಲ್ಲ, ಯಾವ ಪರಿಷತ್ನವ್ರಿಗೆ ಏನಿದೆ ಅಂತಲ್ಲ, ವಿಧಾನ ಪರಿಷತ್ ಸದಸ್ಯರು ನೋಡ್ರಿ, ಅಲ್ಲಿ ಏನಂತ ಅಂತಂದ್ರೆ ವಿಧಾನ ಪರಿಷತ್ತು ಅದು ಬುದ್ಧಿವಂತರ ಇದು ಅಂತ ಇತ್ತು.
ಚಾವಡಿ
ಏ ಬುದ್ಧಿವಂತರಿಗೆ ಯಾಕ್ರಿ ದುಡ್ಡು ಬೇಡ್ರಿ ಅವ್ರಿಗೆ. ಹಾಗಾಗಿ ಯಾರು ಏನು ಏನೋ ಒಂಥರ ಈ ಮತ್ತೆ it's very unfortunate, ಯಾವ ಮಂತ್ರಿನೂ ಕೂಡ ಇದ್ರ ಬಗ್ಗೆ ಮಾತಾಡಲ್ಲ. ಹಾಂ, ಅವ್ರು ಯಾರು ಏನು ಗಂಡಸ್ತನ ಯಾರ ಕೈಲಾರು ಕೊಟ್ಬಿಟ್ಟು ಬಂದಾರೋ ದಿನ ಯಾರೂ ಮಾತಾಡಲ್ಲ ನೋಡ್ರಿ ಕತೆ. ಹ್ಞೂ ಛೇ ಛೇ ಛೇ, ಒಂಥರ ಏಕಪಕ್ಷೀಯ ಮುಖ್ಯಮಂತ್ರಿಗಳು, ಹ್ಞೂ ಏಕಪಕ್ಷೀಯ ಎಲ್ಲ ಯಾವುದೇನಪ್ಪ. ಹ್ಞೂ
ಯಾವ ಕಾರಣಕ್ಕೆ ಆ ತರ ಆಗಿರ್ಬೋದು ಅಂತ ಸರ್?
ಯಾವುದು
ಯಾವ ಕಾರಣಕ್ಕೆ ಆ ತರ ಆಗ್ತಾ ಇದೆ ಅಂತ, ಏಕಪಕ್ಷೀಯ ಆಗ್ತಾ ಇದೆ, ಮಂತ್ರಿಗಳು ಎದುರ್ಕೋತಾ ಇದ್ದಾರೆ ಅಂತಂದ್ರೆ ಯಾವ ಕಾರಣಕ್ಕೆ ಅನ್ಸುತ್ತೆ ಅಂತ,
ಮಂತ್ರಿಗಳು ಮಾತಾಡಿದ್ರೆ ತೆಗೆದಾಕ್ತಾರೆ. ಪ್ರೊಟೆಕ್ಟ್ ಮಾಡೋರು ಯಾರು ಅವ್ರನ್ನ? ಪ್ರೊಟೆಕ್ಟ್ ಮಾಡೋರು ಯಾರು ಅವ್ರನ್ನ?
ಯಾವ ತರ ಪ್ರೊಟೆಕ್ಟ್ ಅಂದ್ರೆ ಪ್ರೊಟೆಕ್ಟ್ ಅಂದ್ರೆ ಯಾವ ತರ ಪ್ರೊಟೆಕ್ಟ್?
ಆ ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಅಂತ ಅಂತಂದ್ರೆ ಏ ತೆಗೆದ್ರೆ ಏನಾಯ್ತದೋ ಹಂಗಿಲ್ಲ. ಏನು ಮಾಡ್ತೀರಾ? ಹಾಂ, ಹಾಗಾಗಿ ದಯವಿಟ್ಟು ಟಾಸ್ಕ್ ಕೊಡಿ. ಈಗ ಭಾಳ ಕ್ರೂಷಿಯಲ್ ಪೀರಿಯಡ್ ಈಗ. ಯಾಕೆಂದರೆ ಈ ಹಿಂದೆ ಕರೋನಾದಲ್ಲಿ ಭಾಳ ಸಫರ್ ಆಗಿದೆ, ಭಾಳ ಜನ ಸತ್ತಿದ್ದಾರೆ, ಭಾಳ ಜನ ಸತ್ತಿದ್ದಾರೆ. ಈಗಾಗಲೇ ನೋಡಿ ಮೈಸೂರಲ್ಲೇ ಮೂರು ಜನ ಅಂತೆ. ಹಾಂ, ಹಾಗಾಗಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ದಯವಿಟ್ಟು ನೀವೆಲ್ಲ ಆಸ್ಪತ್ರೆಗಳು ವಿಸಿಟ್ ಮಾಡಬೇಕು, ವಿಸಿಟ್ ಮಾಡಬೇಕು, ಮಾಡಿ ಏನೇನು ಬೇಕು ಎಲ್ಲ ತರಿಸ್ಕೊಂಡ್ರಪ್ಪ. ಹಾಂ ಹ್ಞೂ
ಹೈಕಮಾಂಡ್ ಬಗ್ಗೆ, ಹೈಕಮಾಂಡ್ ನಲ್ಲಿ ತಾವು ಒಂದು ನಿಕಟ ಸಂಪರ್ಕ ಹೊಂದಿದ್ದೀರಾ ಇನ್ನು? ಕಾಂಗ್ರೆಸ್ ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ ಸಂಪರ್ಕ ಇನ್ನೂ ತಮಗಿದೆ.
ಹಾಂ
ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಪತ್ರ ಏನಾದ್ರು ಬರೆಯುವಂತ ಕೆಲಸ ಆಗ್ತದಾ ಅಂತ, ಈ ಪರಿಸ್ಥಿತಿಗಳು ಇದನ್ನ ವಿವರಿಸಿ.
ನಾವು ಬರೆದ್ರೆ ಓದೋರು ಬೇಕಾದ್ರೆ ನಾವು ಬರೆದ್ರೆ ಬರೀತೀವಿ. ನಮ್ಗೆ ಹಳೆಯ ಸಂಬಂಧ, ಕಾಂಗ್ರೆಸ್ ಹೈಕಮಾಂಡು ನಮ್ಗೆ ಹಳೆ ಸಂಬಂಧ.
ಅದನ್ನೇ
ಬರೆದ್ರೆ ಓದೋರು ಬೇಕಲ್ಲಪ್ಪ. ಅದ ಏನೋ ಅಂತೂ ಸಿದ್ದರಾಮಯ್ಯ ಕಾಂಗ್ರೆಸ್ದು ಬಾಗ್ಲಾಕ್ಸ್ಬಿಟ್ಟು ಹೋಯ್ತಾನಂತೆ ಕಡೆ. ಪುಣ್ಯಾತ್ಮರು ಶತಮಾನಗಳ ಕಾಂಗ್ರೆಸ್ ಅದು, ಹೊಟ್ಟೆ ಉರಿಯಿತು. ಏನು ಹ್ಞೂ ಏನು ಮೈಸೂರಿಗೂ ಏನೂ ಇಲ್ಲ, ಮೈಸೂರಿಗೂ ಏನಿಲ್ಲ.
ನೀವಿದ್ದ ಕಾಂಗ್ರೆಸ್ ಹೈಕಮಾಂಡ್ಗೂ ಈ ಕಾಂಗ್ರೆಸ್ ಹೈಕಮಾಂಡ್ಗೂ ಡಿಫರೆನ್ಸ್ ಏನ್ ಏನ್ ಕಾಣಿಸ್ತಾ ಇದೆ ತಮಗೆ?
ಅಲ್ಲ, ಹೈಕಮಾಂಡ್ ಅಂದ್ರೆ ಒಂದು ಗೌರವ ಇತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.